ಎಲ್ರಿಗೂ ನಮಸ್ಕಾರ, My Tech Kannada ಚಾನೆಲ್ಗೆ ಸುಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು Safe Flow Prime V-Guard gas water heater ಬಗ್ಗೆ ಮಾಹಿತಿಯನ್ನ ಕೊಡ್ತೀನಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದು gas powered heating device, L P G ಇಂದ ಕೋಲ್ಡ್ ನೀರನ್ನ ಹಾಟ್ ಆಗಿ ಕನ್ವರ್ಟ್ ಮಾಡಿ ಕೊಡುತ್ತೆ. ಇನ್ನ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ, ಇದು six litre capacity with two years warranty ಇರುತ್ತೆ. Gas water heaters model number ಬಂದು ಸೇಫ್ ಫ್ಲೋ ಪ್ರೈಮ್. ಇದು ಎಲ್ ಪಿ ಜಿ ಇಂದ ವರ್ಕ್ ಆಗುತ್ತೆ. ಈ ಹೀಟಿಂಗ್ ಡಿವೈಸ್ ನ ಡೊಮೆಸ್ಟಿಕ್ ಪರ್ಪಸ್ ಗೋಸ್ಕರ ಡಿಸೈನ್ ಮಾಡಿದ್ದಾರೆ. ಟಿಪಿಕಲ್ ಆಗಿ ನೀವು ಬಾತ್ರೂಮ್, ಕಿಚನ್ ಗಳಲ್ಲಿ ಇದನ್ನ ಯೂಸ್ ಮಾಡಬಹುದು. ನಿಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಇದನ್ನ ಬಳಸ್ತಾ ಹೋಗ್ಬೋದು. ಇನ್ನ ಇದರಲ್ಲಿ ಹೈಲಿ ಸೇಫ್ಟಿ ಗಾರ್ಡ್ ನ ಕೊಟ್ಟಿದ್ದಾರೆ. ಇನ್ಸ್ಟಂಟ್ ಹೀಟ್ ಆಗೋದಕ್ಕೆ ಫಾಸ್ಟ್ ಹೀಟಿಂಗ್ ಕೆಪಾಸಿಟಿ ಕೂಡ ಕೊಟ್ಟಿದ್ದಾರೆ. ಆಂಟಿ ಫ್ರೀಸ್ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ. ಅಲ್ಟ್ರಾ ಲೋ ವಾಟರ್ ಪ್ರೆಷರ್ ನ ಕೂಡ ಕೊಟ್ಟಿದ್ದಾರೆ. ವಾಟರ್ ಫ್ಲೋ ಯಾವುದೇ ಇಲ್ಲದೆ ಹೋದಾಗ ಆಟೋಮೆಟಿಕ್ ಕಟ್ ಆಗೋ ಆಪ್ಷನ್ ನ ಕೊಟ್ಟಿದ್ದಾರೆ. ಇದು ಮಲ್ಟಿ ಸ್ಟೋರಿ ಬಿಲ್ಡಿಂಗ್ಸ್ ಗಳಿಗೆ ತುಂಬಾ ಸೂಟೇಬಲ್ ಆಗುತ್ತೆ. ಇದನ್ನ ಅನ್ಬಾಕ್ಸ್ ಮಾಡಿ ನಾವು ಇದ್ರ ಡಿಸೈನ್ ಹಾಗೆ ಇದನ್ನ ಯೂಸ್ ಮಾಡೋದ್ರ ಬಗ್ಗೆ ನಾವು ಇನ್ಫಾರ್ಮೇಶನ್ ನ ತಿಳ್ಕೊಳ್ಳೋಣ. ಇನ್ನ ಇದು manufactured and marketing by V-Guard India Private Limited. ಇದನ್ನ ಇವರೇ ಮ್ಯಾನುಫ್ಯಾಕ್ಚರ್ ಮಾಡಿ ಇವರೇ ಮಾರ್ಕೆಟ್ ಮಾಡ್ತಾರೆ. ಈ ಚಳಿಗಾಲದಲ್ಲಿ ಈ ತರ ಇನ್ಸ್ಟಂಟ್ ಗೀಸರ್ ಬೇಕಾಗುತ್ತೆ. ಯಾಕಂದ್ರೆ ನಾರ್ಮಲ್ ಗೀಸರ್ ನಿಮ್ಗೆ fifteen to twenty minutes cold water ನ ವಾಟರ್ ಆಗಿ ಕೊಡೋದಕ್ಕೆ ಟೈಮ್ ತಗೊಳುತ್ತೆ. ಈ ಚಳಿಗಾಲದಲ್ಲಿ ನಿಮ್ಗೆ ಅಷ್ಟು ಟೈಮ್ ಇಲ್ಲ ಅಂತ ಹೇಳಿದಾಗ ಈ ತರ ಗ್ಯಾಸ್ ಗೀಸರ್ ನ ಯೂಸ್ ಮಾಡೋದು ತುಂಬಾ ಯೂಸ್ಫುಲ್ ಆಗುತ್ತೆ. ಟೈಮ್ ಕೂಡ ಸೇವ್ ಆಗುತ್ತೆ. ಇನ್ನ ಇದ್ರೊಳಗಡೆ ಏನೆಲ್ಲ ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋದ್ರೆ, ಇದರಲ್ಲಿ ಒಂದು ಯೂಸರ್ ಮ್ಯಾನ್ಯುಯಲ್ ನ ಕೊಟ್ಟಿದ್ದಾರೆ. ಇದ್ರ ಜೊತೆ ವಾರಂಟಿ ಕಾರ್ಡ್ ನ ಕೊಟ್ಟಿರ್ತಾರೆ. ಯೂಸರ್ ಮ್ಯಾನ್ಯುಯಲ್ ಅಲ್ಲಿ ಹೇಗೆ ಯೂಸ್ ಮಾಡ್ಬೇಕು ಅಂತ ಇದ್ರೆ, ವಾರಂಟಿ ಕಾರ್ಡ್ ಅಲ್ಲಿ ನೀವು ಮುಂದೆ ಏನಾದ್ರು ಪ್ರಾಬ್ಲಮ್ ಆದಾಗ ವಾರಂಟಿ ಕ್ಲೈಮ್ ಮಾಡೋದಕ್ಕೆ ಯೂಸ್ಫುಲ್ ಆಗುತ್ತೆ. ನೀವು ಬಿಲ್ಲು ಮತ್ತೆ ವಾರಂಟಿ ಕಾರ್ಡ್ ನ ಎರಡೂನು ಸೇಫ್ ಆಗಿ ಇಟ್ಕೊಳ್ಳಿ. ಬಿಲ್ ಇಲ್ಲ ಅಂದ್ರೆ ನಿಮ್ಗೆ ವಾರಂಟಿ ಕ್ಲೈಮ್ ಆಗೋಲ್ಲ. ಹಾಗೆ ಇದಕ್ಕೆ ಫಿಕ್ಸ್ ಮಾಡ್ಬೇಕಾಗಿರುವಂತ ಸ್ಕ್ರೂಗಳನ್ನ ಕೂಡ ಕೊಟ್ಟಿದ್ದಾರೆ. ಸೇಫ್ಟಿ ಇನ್ಸ್ಟ್ರಕ್ಷನ್ ಕೂಡ ಈ ಮ್ಯಾನ್ಯುಯಲ್ ಅಲ್ಲಿ ಮೆನ್ಷನ್ ಆಗಿದೆ. ಸೊ ಇದನ್ನ ಬಾಕ್ಸ್ ಇಂದ ತೆಗ್ದು ಇಟ್ಟಿದೀವಿ. ಇದು ಡಿಸೈನ್ ಕೂಡ ತುಂಬಾ ಕಾಂಪ್ಯಾಕ್ಟ್ ಆಗಿದೆ. ಇನ್ನ ಇದನ್ನ ಸ್ಮಾಲ್ ಬಾತ್ರೂಮ್, ಕಿಚನ್ ಸ್ಪೇಸ್ ಕಮ್ಮಿ ಇರೋ ಜಾಗದಲ್ಲಿ ಕೂಡ ಈಸಿಯಾಗಿ ಇನ್ಸ್ಟಾಲ್ ಮಾಡಿ ಇದನ್ನ ಯೂಸ್ ಮಾಡಬಹುದು. ಇನ್ನ ಇದ್ರ ಡಿಸೈನ್ ಕೂಡ ಸಿಂಪಲ್ ಆಗಿ ಮಾಡಿದ್ದಾರೆ. ಇನ್ನ ಇದರಲ್ಲಿ ಇವಾಗ ಏನೆಲ್ಲ ಫಂಕ್ಷನ್ಸ್ ಇದೆ ನೋಡೋಣ. ಇದು ಆನ್ ಅಂಡ್ ಆಫ್ ಬಟನ್ ಇದೆ. ಇದನ್ನ ಆನ್ ಆಫ್ ಕಂಟ್ರೋಲ್ ನ ನೀವು ಮಾಡ್ಬೋದು. ಇನ್ನ ಇವಾಗ ನೋಡ್ತಾ ಇದ್ದೀರಲ್ಲ, ಇದು ಫ್ಲೇಮ್ ಅಡ್ಜಸ್ಟ್ ಮಾಡೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ಅಡ್ಜಸ್ಟ್ ಮಾಡ್ಬೋದು. ಇದು ವಾಟರ್ ಫ್ಲೋನ ನಿಮ್ಗೆ ಎಷ್ಟು ಬೇಕು ಅಂತ ಅಡ್ಜಸ್ಟ್ ಮಾಡ್ಬೋದು. ಹಾಗೆ ನಿಮ್ಗೆ ವಿಂಟರ್, ಸಮ್ಮರ್ ಪ್ರಕಾರ ನಿಮ್ಗೆ ಎಷ್ಟು ಬೇಕು ಹೀಟ್ ಅದನ್ನ ಇಲ್ಲಿ ನೀವು ಅಡ್ಜಸ್ಟ್ ಮಾಡ್ತಾ ಹೋಗ್ಬೋದು. ಇನ್ನ ಇದರಲ್ಲಿ ನಾಬ್ ಮೆಕಾನಿಸಮ್ ಕೊಟ್ಟಿರೋದ್ರಿಂದ ನೀವು ಈಸಿಯಾಗಿ ಕಂಟ್ರೋಲ್ ಮಾಡ್ತಾ ಹೋಗ್ಬೋದು. ಇನ್ನ ಇದ್ರ ಪ್ರಾಡಕ್ಟ್ ಬಗ್ಗೆ ನಾವು ನೋಡ್ತಾ ಹೋದ್ರೆ, ಇದು ಕಂಪ್ಲೀಟ್ ಇನ್ಫಾರ್ಮೇಶನ್ ಸೈಡ್ ಅಲ್ಲಿ ಕೊಟ್ಟಿದ್ದಾರೆ, ಸೇಫ್ಟಿ ಇನ್ಸ್ಟ್ರಕ್ಷನ್, ಮಾಡೆಲ್. ಹಾಗೆ ಇನ್ನ ಬ್ಯಾಕ್ ಸೈಡ್ ಸೈಡ್ ಅಂತ ನೋಡಿದ್ರು ಗ್ಲಾಸಿ ಫಿನಿಶ್ ಅಲ್ಲಿ ಕೊಟ್ಟಿದ್ದಾರೆ. ಇದ್ರ ಕೆಳಗಡೆ ನಿಮ್ಗೆ ಗ್ಯಾಸ್ ಇನ್ಲೆಟ್ ನ ಕೊಟ್ಟಿದ್ದಾರೆ.
ಜೊತೆಗೆ ವಾಟರ್ ಔಟ್ಲೆಟ್, ಇನ್ಲೆಟ್ ಎರಡೂನು ಕೂಡ ಇದು ಕೆಳಗಡೆನೆ ಕೊಟ್ಟಿದ್ದಾರೆ. ಚಳಿಗಾಲದಲ್ಲಿ ನಿಮ್ಗೆ ಫಾಸ್ಟ್ ಆಗಿ ಹಾಟ್ ವಾಟರ್ ಬೇಕು ಅಂದಾಗ ಇದನ್ನ ಯೂಸ್ ಮಾಡಿಕೊಂಡು ಡೈರೆಕ್ಟ್ ಆಗಿ ಟ್ಯಾಪ್ಗೆ ಕನೆಕ್ಟ್ ಮಾಡಿ, ಶವರ್ ಟ್ಯಾಪ್ ಆರ್ ಕಿಚನ್ ನಲ್ಲಿರೋ ಟ್ಯಾಪ್ಗೆ ಕನೆಕ್ಟ್ ಮಾಡಿ ಈಸಿಯಾಗಿ ನೀವು ಯೂಸ್ ಮಾಡ್ಬೋದು. ಇದು ಯಾವುದೇ ತರ ಎಲೆಕ್ಟ್ರಿಕ್ ಪವರ್ನ ತಗೊಳ್ದಾನೆ ವರ್ಕ್ ಆಗುತ್ತೆ. ಎಲ್ ಪಿ ಜಿ ಇಂದ ವರ್ಕ್ ಆಗೋದು, ಸೇಫ್ ಆಗಿ ಕೂಡ ಯೂಸ್ ಆಗುತ್ತೆ. ಇನ್ನ ಇದ್ರ ಅಡ್ವಾಂಟೇಜ್ ನೋಡ್ತಾ ಹೋದ್ರೆ, ಇದು ಕಾಂಪ್ಯಾಕ್ಟ್ ಡಿಸೈನ್ ಇರೋದ್ರಿಂದ ನೀವು ಸ್ಮಾಲ್ ಹೌಸ್ಗಳಲ್ಲಿ ಕೂಡ ಇದನ್ನ ಯೂಸ್ ಮಾಡ್ಬೋದು. ಇನ್ಸ್ಟಂಟ್ ಕಂಟಿನ್ಯೂಸ್ ಹಾಟ್ ವಾಟರ್ ಸಪ್ಲೈನ ಕೊಡುತ್ತೆ. Cost effective compare to electric geyser ಅಂತ ನಾವು ಹೇಳ್ಬೋದು. ಅಡ್ವಾನ್ಸ್ ಸೇಫ್ಟಿ ಫೀಚರ್ ಇರೋದ್ರಿಂದ ಯಾವುದೇ ತರ ಭಯ ಪಡ್ದೇನೆ ಈಸಿಯಾಗಿ ಯೂಸ್ ಮಾಡ್ಬೋದು. ನೋಡಿದ್ರಲ್ಲ, ಇಷ್ಟೆಲ್ಲ ಬೆನಿಫಿಟ್ ಇರೋ ಗ್ಯಾಸ್ ಗೀಸರ್. ಇದ್ರ ರೇಟ್ ಬಂದು nine thousand rupees M R P ಇದೆ. ಇನ್ನ ಇದು ಮಾರ್ಕೆಟ್ ಅಲ್ಲಿ ನಿಮ್ಗೆ seven to eight thousand rupees range ಅಲ್ಲಿ ಸಿಗುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇದೇ ತರ ಹೆಚ್ಚಿನ ಮಾಹಿತಿ ಬೇಕಂತ ಹೇಳಿದ್ರೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ನೀವಿನ್ನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.